ಇದನ್ನ ಏನನ್ನೆ ಕರ್ನಾ ಮಾಡ್ಯೋ ಏನಾದ್ರೂ ಮಾಡ್ಲಿ ಒಳ್ಳೆ ನಿಮಿ ಮುಂದೆ ಈಗ ಏನು ಮಾಡೋದು ರೂಟ್ ಅಂತ ಒಂದು ಫೋಟೋ ಆಪೋರ್ಟಿನ್ ಆ ಆದಾನ ಅಂತಾರೆ ಆ ಆದಾನನ್ನ ಸುನ್ನ ప్రజಲಿಗೆ ಕಷ್ಟವಂತ ಕಂಪ್ಲೇಂಟ್ ಕೂಡ ಕರೆಕ್ಟಾಗಿ ಕೂಡ ಇcurrentColorನ್ನ ప్రజಲಿಗೆ ಕರೆಕ್ಟಾಗಿ ಡೇಟಾ ಅಂತ ಕೂಡ ಕಲೆಕ್ಟ್ చేಸೋಣ ವಿಡಿಯೋ ಫುಟೇಜಸ್ ಏನಿದೆ ಕೂಡ ಇట్లా 20 ಅಲ್ಲಿ ಸುನ್ನನೇ ಆಯವರೆಗೆ ಅಂತ ಅದಕ್ಕೆ 20% ವಿಡಿಯೋ ದಿಸ್ತೀನಿ ಒಂದು ನಿಮಿಷಕ್ಕೆ

ಮೇವು ಉನ್ನಪ್ಪ ಕನಿಷ್ಠ ಅದೇ ಕಲ್ಸಿನ ಆಧಾರೀತ ಇರೋ ಮಂದಿ ನಾನು ಹೇಳ ಕನಿಮಾ ಮಾರೇಜ್ ನೀರು ಆ ಬೇಡ

விமேன் எவருக்கு இப்போ மிமே இதுமா ಆಯ್ತು ಆಯ್ನೆ ಇಬ್ಬರು ಪಡೆಯೋ ಅಕಾರಣ್ಣ ಹಕ್ಕು ನಾವು ನೇನೆ ಇಬ್ಬರು ಪಡಣ ಪದಾಧನ ಕಲ್ಗೊಂಡು క్లారిటీ పొద్దున అధికార దగ్గరికి వెళ్ళి మరి దీనికి గ్రూప్ ఏంటప్పుడు పరిశీలించిన ఇవన్నీ పెట్టాలి

आधार <laughs> विश्व